ಹೋರಾಟಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬಗರುಕುಂ ಸಾಗುವಳಿದಾರರಿಗೆ ಭೂಮಿ ಕೊಡದ ಸರ್ಕಾರಕ್ಕೆ, ಬಗರುಕುಂ ಸಾಗುವಳಿದಾರರಿಗೆ ಭೂಮಿ ಕೊಡದ ಸರ್ಕಾರಕ್ಕೆ ಇನ್ಕಿಲಾಬ್ ಇನ್ಕಿಲಾಬ್, ಅಂಬೇಡ್ಕರ್ ಅಂಬೇಡ್ಕರ್. ಜೈ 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 ಭೀಮ್, ಜೈ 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 ಭೀಮ್. ದಲಿತರ
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಬಡವರ ಹೋರಾಟಕ್ಕೆ, ದಲಿತರ ಹೋರಾಟಕ್ಕೆ, ದಲಿತರು ಹಾಕಿರೋ ಅರ್ಜಿಗಳನ್ನು ವಜಾ ಮಾಡಿರೋ ತಾಲೂಕು ಆಡಳಿತಕ್ಕೆ, ದಲಿತರು ಹಾಕಿರೋ ಅರ್ಜಿಗಳನ್ನು ವಜಾ ಮಾಡಿರೋ ತಾಲೂಕು ಆಡಳಿತಕ್ಕೆ, ದಲಿತರ ಮೇಲೆ ಸುಳ್ಳು ಕೇಸು ಹಾಕಿರೋ ಎಂ ಪಿ ಎಂನವರಿಗೆ, ದಲಿತರ ಮೇಲೆ ಸುಳ್ಳು ಕೇಸು ಹಾಕಿರೋ ಎಂ ಪಿ ಎಂ ಅಧಿಕಾರಿಗಳಿಗೆ ಭೂಮಿ ಕೊಡಿ, ಭೂಮಿ ಕೊಡಿ, ಭೂಮಿ ಕೊಡಿ, ಭೂಮಿ ಕೊಡಿ, ದಲಿತರ ಭೂಮಿ, ದಲಿತರ ಭೂಮಿ.
ಭೂಹೀನ ದಲಿತರ ಹೋರಾಟಕ್ಕೆ, ಬಗರುಕುಂ ಸಾಗುವಳಿದಾರರ ಹೋರಾಟಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬಗರುಕುಂ ಸಾಗುವಳಿದಾರರಿಗೆ ಭೂಮಿ ಕೊಡದ ಸರ್ಕಾರಕ್ಕೆ, ಬಗರುಕುಂ ಸಾಗುವಳಿದಾರರಿಗೆ ಭೂಮಿ ಕೊಡದ ಸರ್ಕಾರಕ್ಕೆ ಇನ್ಕಿಲಾಬ್ ಇನ್ಕಿಲಾಬ್, ಅಂಬೇಡ್ಕರ್ ಅಂಬೇಡ್ಕರ್. ಜೈ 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 ಭೀಮ್, ಜೈ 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 ಭೀಮ್. ದಲಿತರ ಬಾಬಾ ಸಾಹೇಬರ ಸಂವಿಧಾನ ರಚನೆಯಾದ ನಂತರ ಈ ಎಲ್ಲದ ಅನಿಷ್ಟಗಳಿಗೆ ಒಂದು ಇತಿಶ್ರೀಯನ್ನು ಹಾಡಿ ಬದಲಾವಣೆಯನ್ನು ತಂದು ಎಲ್ರಿಗೂ ವಿದ್ಯೆ, ಆಸ್ತಿ, ಅಧಿಕಾರ ದೊರಕುವ ಹಾಗೆ ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಆದರೆ ಈ ಹಕ್ಕು ದಲಿತರ ಕೈ ಸೇರಬಾರದು ಅಂತೇಳಿ ಮನುವಾದಿ ಆಡಳಿತಶಾಹಿ ವರ್ಗದವರು ದಲಿತರಿಗೆ ಭೂಮಿ ಹಂಚಿಕೆಯಲ್ಲಿ ಶತಶತಮಾನಗಳಿಂದ ಮೋಸ ಮಾಡ್ತಾ ಬಂದಿದ್ದಾರೆ. ಸರ್ಕಾರದ ಕಾಯ್ದೆ ಕಾನೂನು ಪ್ರಕಾರ ಭೂಮಿಯನ್ನು ಹಂಚುವಾಗ ದಲಿತರ ಪಾಲಿನ ಭೂಮಿಯನ್ನು ಅವರಿಗೆ ಹಂಚಬೇಕು ಅಂತ ಕಾನೂನಿದ್ರೂ ಕೂಡ ಎಲ್ಲೂ ಕೂಡ ಇದನ್ನು ಪಾಲನೆ ಮಾಡಿಲ್ಲ. ದಲಿತರು ಸಾగు ಮಾಡ್ತಕ್ಕಂಥ ಭೂಮಿಗೆ form number fifty, fifty three, fifty seven ಅರ್ಜಿಯನ್ನು ಹಾಕಿ ನಲವತ್ತೈವತ್ತು ವರ್ಷಗಳಿಂದ ಸಾಗುವಳಿ ಮಾಡ್ತಾ ಬಂದಿದ್ರೂ ಕೂಡ ಇದುವರೆಗೂ ಸಾಗುವಳಿಯನ್ನು ಕೊಡದೆ ದಲಿತರನ್ನ ಭೂಮಿಯಿಂದ ವಂಚಿತರನ್ನಾಗಿ ಮಾಡಿದ್ದಾರೆ. ಬಗರುಕ್ಕುಂ ಅರ್ಜಿಗಳನ್ನು ವಿನಾಕಾರಣ ಇದು ಅರಣ್ಯ ಭೂಮಿ, ಇದು ಗೋಮಾಳ, ಇದು ಸಾಗುವಳಿ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ದಲಿತರ ಅರ್ಜಿಗಳನ್ನು ವಜಾ ಮಾಡ್ತಾ ಬಂದಿದ್ದಾರೆ. ಕೆಲವು ಕಡೆ ಎಂ ಪಿ ಎಮ್ನವರಿಗೆ ಭೂಮಿ ಹಂಚಿಕೆ ಮಾಡಿದ್ದಾರೆ. ದಲಿತರ ಸಾಗು ಮಾಡಿ ಸಾಗುವಳಿ ಚೀಟಿ ಇರ್ತಕ್ಕಂಥ ಭೂಮಿಯನ್ನು ಎಂ ಪಿ ಎಮ್ನವರು ಒತ್ತುವರಿ ಮಾಡಿಕೊಂಡು ಅವ್ರನ್ನ ಒಕ್ಲೆಬ್ಬಿಸಿ ಅವ್ರ ಮೇಲೆ ವಿನಾಕಾರಣ ಸುಳ್ಳು ಸುಳ್ಳು ಕೇಸ್ಗಳನ್ನು ಹಾಕಿದ್ದಾರೆ. ಇನ್ನು ಕೆಲವು ಕಡೆ ಅರಣ್ಯ ಭೂಮಿ ಅಂತೇಳಿ ದಲಿತರನ್ನ ಒಕ್ಲೆಬ್ಬಿಸ್ತಿದ್ದಾರೆ. ನಲವತ್ತು ಐವತ್ತು ವರ್ಷಗಳಿಂದ ಭೂಮಿ ಸಾಗುವಳಿಯನ್ನು ಪಡೆದು ಸಾಗು ಮಾಡ್ತಕ್ಕಂಥ ಹಲವಾರು ರೈತರಿಗೆ ಇದು ಅರಣ್ಯ ಭೂಮಿ, ನಿಮ್ಮ ಭೂಮಿಯನ್ನು ವಜಾ ಮಾಡ್ತಿದ್ದೇವೆ, ನಿಮ್ಮ ಹತ್ರ ಏನು ದಾಖಲೆ ಇದೆ ತಂದು ಕೊಡಿ ಅಂತೇಳಿ ಈಗ ತಹಸೀಲ್ದಾರ್ ಅವರು ಹಲವಾರು ಜನರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ನಾವಿಲ್ಲಿ ಪ್ರಶ್ನೆ ಮಾಡೋದು ಏನಂತ ಹೇಳಿದ್ರೆ, ರೆವಿನ್ಯೂ ಇಲಾಖೆನವರು ಭೂಮಿ ಸಾಗುವಳಿ ಕೊಡುವಾಗ ಅವ್ರಿಗೆ ಈ ಪ್ರಜ್ಞೆ ಇರಲಿಲ್ವಾ? ಅರಣ್ಯ ಭೂಮಿಯನ್ನ ಸಾಗುವಳಿ ಕೊಡಬೇಕೇ ಬೇಡವೇ ಅನ್ನೋದು. ನಲವತ್ತೈವತ್ತು ವರ್ಷ ಆದಮೇಲೆ ಈಗ ನೋಟಿಸ್ ಕೊಡ್ತಾ ಇದ್ದಾರಲ್ಲ, ನಾವಿಲ್ಲೇನು ಒತ್ತಾಯ ಮಾಡ್ತಾ ಇದ್ದೇವೆ, ಅರಣ್ಯ ಭೂಮಿನಲ್ಲಿ ಏನು ಇದುವರೆಗೆ ಸಾಗುವಳಿ ಕೊಟ್ಟಿದ್ದಾರೆ ಆ ಭೂಮಿ ಯಾವ ಸಾಗುವಳಿದಾರರಿಗೆ ಸಾಗುವಳಿ ಸಿಕ್ಕಿದೆ ಅವರಿಗೆ ಲಭಿಸುವಂತೆ ಕಾನೂನಿಗೆ ತಿದ್ದುಪಡಿಯನ್ನು ತರಬೇಕು. ಜೊತೆಗೆ ಅರಣ್ಯ ಭೂಮಿನಲ್ಲಿ ಸಾಗುವಳಿ ಮಾಡ್ತಕ್ಕಂಥ ದಲಿತರಿಗೆ before seventy eight forest act ಪ್ರಕಾರ ಸಾಗುವಳಿ ಚೀಟಿಯನ್ನು ಕೊಡಬೇಕು. ಮತ್ತು ಬಗರುಕುಂ ಅರ್ಜಿ ಶೀಘ್ರದಲ್ಲೇ ಇತ್ಯರ್ಥಗೊಳಿಸಿ ಸಾಗುವಳಿದಾರರಿಗೆ ಸಾಗುವಳಿಯನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ದಲಿತರನ್ನ ಭೂಮಿಯಿಂದ ಒಕ್ಕಲೆಬ್ಬಿಸಬಾರದು ಅಂತೇಳಿ ಒತ್ತಾಯಿಸಿ ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಈ ಸಾಮೂಹಿಕ ಧರಣಿಯನ್ನ ಮಾಡ್ತಾ ಇದೆ. ಸರ್ಕಾರಕ್ಕೆ ಈ ಮೂಲಕ ನಮ್ಮ ಒತ್ತಾಯ ಏನಂತ ಹೇಳಿದ್ರೆ, ಅರ್ಜಿ ಹಾಕಿದಂತ ಎಲ್ಲ ಅರ್ಹ ಸಾಗುವಳಿದಾರರಿಗೆ ಸಾಗುವಳಿ ಚೀಟಿಯನ್ನ ಕೊಡಬೇಕು. ದಲಿತರನ್ನ ಯಾವುದೇ ಕಾರಣಕ್ಕೂ ಭೂಮಿಯಿಂದ ಒಕ್ಕಲೆಬ್ಬಿಸಬಾರ್ದು, ಅವರಿಗೆ ಭೂಮಿ ಲಭಿಸೋ ರೀತಿಯಲ್ಲಿ ಕಾನೂನಿಗೆ ತಿದ್ದುಪಡಿ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಟಿ ಎಚ್ ಹಾಲೇಶಪ್ಪ, ಮೈಸೂರು ವಿಭಾಗೀಯ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, ಶಿವಮೊಗ್ಗ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಬಡವರ ಹೋರಾಟಕ್ಕೆ, ದಲಿತರ ಹೋರಾಟಕ್ಕೆ, ದಲಿತರು ಹಾಕಿರೋ ಅರ್ಜಿಗಳನ್ನು ವಜಾ ಮಾಡಿರೋ ತಾಲೂಕು ಆಡಳಿತಕ್ಕೆ, ದಲಿತರು ಹಾಕಿರೋ ಅರ್ಜಿಗಳನ್ನು ವಜಾ ಮಾಡಿರೋ ತಾಲೂಕು ಆಡಳಿತಕ್ಕೆ, ದಲಿತರ ಮೇಲೆ ಸುಳ್ಳು ಕೇಸ್ ಹಾಕಿರೋ ಎಂ ಪಿ ಎಂನವರಿಗೆ, ದಲಿತರ ಮೇಲೆ ಸುಳ್ಳು ಕೇಸ್ ಹಾಕಿರೋ ಎಂ ಪಿ ಎಂ ಅಧಿಕಾರಿಗಳಿಗೆ ಭೂಮಿ ಕೊಡಿ, ಭೂಮಿ ಕೊಡಿ, ಭೂಮಿ ಕೊಡಿ, ಭೂಮಿ ಕೊಡಿ, ದಲಿತರ ಭೂಮಿ, ದಲಿತರ ಭೂಮಿ.
ಭೂಹೀನ ದಲಿತರ ಹೋರಾಟಕ್ಕೆ, ಬಗರುಕುಂ ಸಾಗುವಳಿದಾರರ ಹೋರಾಟಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ಬಗರುಕುಂ ಸಾಗುವಳಿದಾರರಿಗೆ ಭೂಮಿ ಕೊಡದ ಸರ್ಕಾರಕ್ಕೆ, ಬಗರುಕುಂ ಸಾಗುವಳಿದಾರರಿಗೆ ಭೂಮಿ ಕೊಡದ ಸರ್ಕಾರಕ್ಕೆ. ಇನ್ಕಿಲಾಬ್ ಇನ್ಕಿಲಾಬ್, ಅಂಬೇಡ್ಕರ್ ಅಂಬೇಡ್ಕರ್. ಜೈ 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 ಭೀಮ್, ಜೈ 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 ಭೀಮ್. ದಲಿತರ.